ಬೇಗ ಬೇಗ ಹೇಮಂತ್ ಅವ್ರಿಗೆ ಶಾಪಿಂಗ್ ಮಾಡಿಕೊಂಡು ಹೊರಡ್ಬೇಕು. ಶುಕಿನ ನಮ್ಮ ಮಮ್ಮಿ ಮನೇಲಿ ಬಿಟ್ಬಿಟ್ಟು ಬಂದಿದ್ದೀನಿ. ನೋಡಿ, ಶಾರ್ಟ್ ಸಕ್ಕದಾಗೈತೆ.
ಈಗ
ವಾ, ಚೆನ್ನಾಯ್ತು, ಚೆನ್ನಾಯ್ತಲ್ಲ, ಚೆನ್ನಾಯ್ತು. ಇಷ್ಟು ಇಷ್ಟು ತಗೊಂಡಿದ್ದಾರೆ, ನನ್ನನ್ನು ಒಂದೇ ಒಂದು ಬಟ್ಟೆ ತಕೋ ಅಂತ ಹೇಳಿಲ್ಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಸ್ವಲ್ಪ ಶಾಪಿಂಗ್ ಜೊತೆಗೆ ನನ್ನ ಮೇಕಪ್ ಡೇ ರೋಟೀನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹೋಪ್ಸೋ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್. ಹೇಮಂತ್ ಅವ್ರಿಗೆ ಟೀ ಶರ್ಟ್ಸ್ ಅದು ಇದೆಲ್ಲ ತೊಗೊಂಡು ತುಂಬ ದಿವಸ ಆಗಿತ್ತು. ಸರಿ ಒಂದು ಸ್ಮಾಲ್ ಶಾಪಿಂಗ್ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ನಾನು ಹೇಮಂತ್ ಅವ್ರು ಮಾತ್ರ ಹೊರಟಿದ್ವಿ. ಶುಕಿನ ನಮ್ಮ ಮಮ್ಮಿ ಮನೇಲಿ ಬಿಟ್ಬಿಟ್ಟು ನನಗೇನು ತೊಗೊಂಡಿಲ್ಲ ನೋಡ್ರಿ, ಒಂಚೂರು ಸ್ಟಾಪೇ ಇಲ್ಲ ಇಲ್ಲಿ.
ನಾನು ಹೆಂಗಿದ್ದೀನೋ ಹಾಗೆ ಬಂದ್ಬಿಟ್ಟಿದ್ದೀನಿ, ಜಸ್ಟ್ ಒಂದು ಜಾಕೆಟ್ ಹಾಕ್ಕೊಂಡು. ಬೇಗ ಬೇಗ ಹೇಮಂತ್ ಅವ್ರಿಗೆ ಶಾಪಿಂಗ್ ಮಾಡಿಕೊಂಡು ಹೊರಡ್ಬೇಕು. ಶುಕಿನ ನಮ್ಮ ಮಮ್ಮಿ ಮನೇಲಿ ಬಿಟ್ಬಿಟ್ಟು ಬಂದಿದ್ದೀನಿ. ಏನು ಓಪನ್ ಆಯ್ತಾ ಇಲ್ಲ?
ಇನ್ನೂ ಬಂದಿಲ್ಲ, ಇವಾಗ ನಿಂತಿರೋದು.
ಸೂಪರ್ ಆಗಿದೆ. ಬಟ್ ಆದ್ರೆ ಅವ್ರಿಗೆ ಆ ತಾತದ ಇಷ್ಟ ಆಗ್ತೈತೆ. ಎಲ್ಲ ತಾತ ತೋರ್ಸು ಆಗ ಈ ತಾತದು.
ಲೆಲಿನ್ ಲೇ ಅದ್ಲೇ ಲೆಲಿನ್ ಥರ ಐತೆ ಈಗ.
ಏ ನೋಡಿ, ಶಾರ್ಟ್ ಸಕ್ಕದಾಗೈತೆ. ವಾ, ಆಸೆ ಬಂತು, ಆಸೆ ಬಂತು, ತಕೊಂಡ್ಲಾ ಬೇಡ, ಎಷ್ಟಿರ್ತೈತೆ ಕಾಸು ಎಲ್ಲ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ ಇವಾಗ.
ಎಷ್ಟು ನೋಡುಮ ಇದು?
ನೋಡು, ಒಳಗಡೆ ಟ್ಯಾಗ್ ಇರ್ತೈತೆ. ಆಸೆ ಬಂದ್ಬಿಡ್ತು. ಓ, ಫುಲ್ಲು ತುಂಬಿ ಹರಿತೈತೆ.
ಎಲ್ಲ ಇಲ್ಲ ಟ್ಯಾಗು.
ಅಲ್ಲೇ ಐತೆ ಜೋಬೊಳಗಡೆ ಇಕ್ಕೋರು.
ಏಳ್ನೂರು ರೂಪಾಯಿ
ಪರವಾಗಿಲ್ಲ ಅಲ್ಲ, ಜೀನ್ಸ್ ಎಲ್ಲ ಕೊಡ್ಬೋದು, ಆದ್ರೂ ಕೊಡ್ಬೋದು.
ಪ್ಯಾಂಟೇ ಬಂದ್ಬಿಡ್ತದೆ ಕಲ್ತಿ.
ಚೆನ್ನಾಗೈತೆ, ನೀನ್ ಚೆನ್ನಾಗ್ ಕಾಣಿಸ್ತೀಯ. ನೋಡಿ, ಯಾವ್ದನ ಒಂದ್ ತಕೋ.
ಹಳೆ ಪ್ಯಾಂಟನ್ನೇ ಯಾವ್ದನ ಅರ್ಧ
<laughs> ಏನ ಅರ್ಧ ಕೊಟ್ಟು ಹೊಲಿಸ್ತೀಯಾ?
ಅರ್ಧ ಹೊಲ್ಸೋಣ. ನೋಡು, ಅದೇ ಅರ್ಧ ಹಾಕ್ಬಿಟ್ಟು ಹೊಲ್ಸೋಣ.
ಏ, ಇದ್ರ ಲುಕ್ ಬತ್ತೈತಾ?
ಆಗದಿರೋ ಒಂದ್ ಎರಡು ಇದೆ, ಅದನ್ನ ಹೊಲ್ಸ್ಬಿಡೋಣ.
ಅಷ್ಟೇ ಬಿಡು. ಇವಾಗ ಇದ್ರಾಗ ಯಾವ್ದು ಪಿಕ್ ಮಾಡಲ್ಲ? ಇದು ಚೆನ್ನಾಯ್ತು ನೋಡು.
ಈಗ
ಹ್ಮ್ ಹಿಂಗ ಇಕ್ಕೊಂಡ್ ತೋರ್ಸು.
ಬೇಡ ಮರೇಲಿ.
ಯಾಕಪ್ಪ, ಚೆನ್ನಾಯ್ತು, ಚೆನ್ನಾಯ್ತಲ್ಲ, ಚೆನ್ನಾಯ್ತು, ನಂಗೆ ಇಷ್ಟ ಆಯ್ತು ನೋಡು. ಅದು ನಂಗೆ ಇಷ್ಟ ಆಯ್ತು, ಎಮ್ಮದು.
ಯಾವ್ದು ನೋಡು ಸೈಜ್ ಇದು ಎಲ್ಲ ಎಮ್ಮ ಎಲ್ಲಿ ತಗೊಂಡ್ಬಿಟ್ಟು ನಾವು ಇದ್ರಲ್ಲಿ
ನೀನ್ ನೋಡಿ ತಕೋ. ನೋಡಿ, ಇದು ಚೆನ್ನಾಗೈತೆ, ಇದು ಚೆನ್ನಾಗಿ ಕಾಣಿಸ್ತೈತೆ.
ಬರೀ ಏಳ್ನೂರು ರೂಪಾಯಿ, ಆರ್ನೂರು ರೂಪಾಯಿ ಆರ್ನೂರು ರೂಪಾಯಿ.
ಎಷ್ಟು? ಆರ್ನೂರು ರೂಪಾಯಿ. ಇನ್ನೇನ್ ಮಾಡೋದು ಅಂತ ತಕೋ.
ಹಾ, ಏನ್ ನಡಿ ಟಿ ಶರ್ಟ್ ತಗೊಂಡು ಹೋಗೋಣ.
ಮತ್ ಬಾ, ಟೀ ಶರ್ಟ್ ನೋಡು. ಇದನ್ನೆಲ್ಲ ನೋಡ್ಬಾರ್ದು, ತಗೊಳಲ್ಲ ಅಂದ್ಮೇಲೆ ಸುಮ್ಮನೆ ಆಸೆ ಇಟ್ಕೊಳೋದು ಅನ್ಕ. ನೋಡಿ, ಈ ಕಡೆ ಎಲ್ಲ ಕಲೆಕ್ಷನ್ಸ್ ಐತಿ ಇನ್ನು, Aesthetic collections.
ಬಾ ನೋಡ್ಕೊಂಡ್ ಬರೋಣ.
ಇವತ್ತಿನ ಈ ವಿಡಿಯೋದಲ್ಲಿ Mamaearth ಅವರ ಬೀಟ್ರೂಟ್ ಹೈಡ್ರಾಫುಲ್ ಸಿರಮ್ ಮತ್ತೆ ಸನ್ಸ್ಕ್ರೀನ್ ಬಗ್ಗೆ ತಿಳಿಸ್ಕೊಡೋಣ ಅಂತ ಹೇಳಿ. ರೀಸೆಂಟ್ಲಿ ಇದು ತುಂಬಾನೇ ಲೀಡಿಂಗ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಬಂದು ಬೀಟ್ರೂಟ್ ಮತ್ತೆ ಹೈಲುರಾನಿಕ್ ಆಸಿಡ್ ಆಗಿರುತ್ತೆ. ಬೀಟ್ರೂಟ್ ಬಂದು ನ್ಯಾಚುರಲ್ ಅಂಡ್ ಪಿಂಕ್ ಗ್ಲೋ ಕೊಡೋಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಅಂಡ್ ಹೈಲುರಾನಿಕ್ ಆಸಿಡ್ ಬಂದು ನಿಮ್ಮ ಸ್ಕಿನ್ ಅನ್ನ ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. Up to ninety two percent instant ಆಗಿ ಹೈಡ್ರೇಷನ್ ಸಿಗುತ್ತೆ and pink and healthy skin ಅನ್ನ ಇದು ಕೊಡುತ್ತೆ ನಿಮ್ಗೆ. ತುಂಬಾನೇ ಲೈಟ್ ವೇಟೆಡ್ ಆಗಿರುತ್ತೆ and at the same time non sticky ಆಗಿರುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ ವೈಟ್ ಸ್ಕಾರ್ಸ್ ಅಂತೂ ಬರೋದಿಲ್ಲ ಸನ್ಸ್ಕ್ರೀನ್ ಅಲ್ಲಿ. ಸ್ಮೂತ್ ಅಂಡ್ ಸಾಫ್ಟ್ ಆಗಿ ನಿಮ್ಮ ಸ್ಕಿನ್ ಜೊತೆ ಬ್ಲೆಂಡ್ ಆಗುತ್ತೆ. ನಿಮ್ಮ ಡೈಲಿ ಡೈಲಿ ಬೇಸಿಸ್ ಮೇಲೆ ಬಿಫೋರ್ ಮೇಕಪ್, ಆಫ್ಟರ್ ಮೇಕಪ್ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ಡೈಲಿ ಬೇಸಿಸ್ ಮೇಲೆ ಇದನ್ನ ಖಂಡಿತ ಯೂಸ್ ಮಾಡ್ಬೋದು. ಡರ್ಮಟಾಲಜಿಕಲಿ ಟೆಸ್ಟೆಡ್ ಕೂಡ ಅಂಡ್ ಪ್ರೂವನ್, ಸೊ that ನೀವೇನ್ ಭಯಪಡೋ ಅವಶ್ಯಕತೆ ಇಲ್ಲ. ಡೈಲಿ ಬೇಸಿಸ್ ಮೇಲೆ ಇದನ್ನ ಯೂಸ್ ಮಾಡ್ಕೋಬಹುದು. Mamaearth ಅಲ್ಲಿ ನನಗೆ ಪರ್ಸನಲಿ ತುಂಬಾ ಇಷ್ಟ ಆಗೋದು ಏನು ಅಂತಂದ್ರೆ ಅವರು ಕನ್ಸಿಸ್ಟೆನ್ಸಿನ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅಂತ ನಂಗೆ ಅನ್ಸುತ್ತೆ. ಗುಡ್ನೆಸ್ ನ ಬಂದು ಬರೀ ಪ್ರಾಡಕ್ಟ್ ಅಲ್ಲಿ ಮಾತ್ರ ಅಲ್ಲ, ನಮಗೆ ಏನ್ ರಿಕ್ವೈರ್ಮೆಂಟ್ ಇರುತ್ತೋ ಅದನ್ನ ಪ್ರಾಡಕ್ಟ್ ಹೆಸರನ್ನ ತಕ್ಕಾದಂಗೆ ನಮ್ಗೆ ಸೇರ್ಸುವಂತ ಕೆಲ್ಸನ ಅವರು ಮಾಡ್ತಾರೆ. ಏನೋ Mamaearth ಅವರ ಬೀಟ್ರೂಟ್ ಸಿರಮ್ ಅಂತ ನೋಡಕ್ ಹೋದ್ರೆ ತುಂಬಾನೇ ರನ್ನಿ ಆಗಿದೆ and at the same time ಎಷ್ಟು ಚೆನ್ನಾಗಿ ಸ್ಮೂತ್ ಆಗಿ ನಮ್ಮ ಸ್ಕಿನ್ ಜೊತೆ ಬ್ಲೆಂಡ್ ಆಗುತ್ತೆ. Before makeup and after makeup ನಾವು ಮೇಕಪ್ ರಿಮೂವ್ ಮಾಡಿದಾದ್ಮೇಲೆನೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ಸ್ಕಿನ್ ಪ್ರೆಪ್ ತರ ತುಂಬಾ ಚೆನ್ನಾಗಿ ನಮ್ಮ ಸ್ಕಿನ್ ಅನ್ನ ಪಿಂಕಿಶ್ ಆಗಿ ಅದು ಮೇಂಟೈನ್ ಮಾಡೋಕೆ ತುಂಬಾನೇ ಹೆಲ್ಪ್ ಮಾಡತ್ತೆ and at the same time hydrated ಆಗಿ ಇಟ್ಕೊಳ್ಳೋಕೆ ತುಂಬಾ ಹೆಲ್ಪ್ ಮಾಡತ್ತೆ. ನೀವೇನಾದ್ರೂ ಪ್ರಾಡಕ್ಟ್ನ ತಗೋಬೇಕು ಅಂತಿದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತೆ ನೈಕಾ, ಪರ್ಪಲ್ ಅಲ್ಲಿ ಬೇಕಾದ್ರೆ ಚೆಕ್ ಮಾಡ್ಬೋದು. ನನ್ನ ಕೂಪನ್ ಕೋಡ್ ನಾ ಬಳಸಿದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ discount ಇನ್ಸ್ಟೆಂಟ್ ಆಗಿ ಸಿಗುತ್ತೆ. ಸೊ that checkout ಮಾಡಿ ಪ್ರಾಡಕ್ಟ್ನ ತಗೋಬೇಕು ಅಂತಿದ್ರೆ ಕೂಪನ್ ಕೋಡ್ನ ಬಳಸ್ಕೊಂಡು ನೀವು ಶಾಪ್ ಮಾಡ್ಕೋಬಹುದು. ಅದು ಅಲ್ಲದೆ ನಿಮ್ಮ ನಿಯರ್ ಬೈ ಸ್ಟೋರ್ಸ್ ಅಲ್ಲಿ ಕೂಡ ಅವೈಲಬಲ್ ಇರುತ್ತೆ. ನೀವು ನನ್ನ ಕೂಪನ್ ಕೋಡ್ನ ಬಳಸಿ ತಗೋತೀನಿ ಅಂತಂದ್ರೆ Mamaearth ಅವರ ಆ್ಯಪಲ್ಲಿ ನೀವು ಚೆಕ್ ಮಾಡ್ಬೋದು. ನಿಮಗೆ ಇನ್ಸ್ಟೆಂಟ್ ಆಗಿ ಟ್ವೆಂಟಿ ಪರ್ಸೆಂಟ್ discount ಸಿಗುತ್ತೆ. ನಾನು ಇಲ್ಲಿ ಕೂಪನ್ ಕೋಡ್ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ. ಇಂಟ್ರೆಸ್ಟ್ ಇರೋರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನಿಮ್ಗೆ ಏನಾದರೂ ಸನ್ಸ್ಕ್ರೀನ್, ಒಂದು ಒಳ್ಳೆ ಸನ್ಸ್ಕ್ರೀನನ್ನು ತಗೋಬೇಕು ಅಂತಿದ್ರೆ ಖಂಡಿತ ಈ ಪ್ರಾಡಕ್ಟ್ಸನ್ನ ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿದೆ.
ಎಲ್ಲು ನೀನು ನೀನೇನು ಎತ್ಕೊಂಡಿದ್ಯಾ ನಿನಗೆ ಗೊತ್ತಿರಬೇಕು. ಎಲ್ಲೇ?
ತರ್ಟಿ ಟೂ ಸೈಜ್ ಅದು.
ಹ್ಞೂ, ತರ್ಟಿ ಟೂನೇ. ಇದು ಚೆನ್ನಾಗೈತಲ್ಲ,
ಹ್ಞೂ
ಅದರ ದೊಡ್ಡದು.
ಖಾಲಿ ಆಗೋಗ್ತೈತೆ. ಇಷ್ಟು ಇಷ್ಟು ತಗೊಂಡಿದ್ದಾರೆ, ನನ್ನನ್ನು ಒಂದೇ ಒಂದು ಬಟ್ಟೆ ತಕೋ ಅಂತ ಹೇಳಿಲ್ಲ ಗೈಸ್. ಎಷ್ಟು ಕನ್ನಿಂಗ್ ಇರಬೇಡ ನೋಡು. ಕಾರ್.
ಮೇಕಪ್ ಇತ್ತು. ಮಧ್ಯಾಹ್ನ ಒಂದು ಮೂರು ನಾಲ್ಕು ಗಂಟೆ ಟೈಮಲ್ಲಿ ಶುಕಿನ ಮಲಗಿಸು ಮಲಗಿಸ್ಬಿಟ್ಟು ಮತ್ತೆ ಮೇಕಪ್ಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಇಲ್ಲೇ ಹೊಸಕೋಟೆಯಲ್ಲಿತ್ತು ಮೇಕಪ್ಪು, ಹಾಗಾಗಿ ಲೇಟಾಗಿ ಹೋಗೋಣ, ಹಾಫ್ ಆನ್ ಅವರ್ ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಇದ್ದರೆ ಟ್ರಾವೆಲಿಂಗ್ಗೆ ಸಾಕಾಗುತ್ತೆ. ಹಾಗಾಗಿ ನಾವು ಬೇಗ ಏನೂ ಹೋಗಿರಲಿಲ್ಲ. ಹೋಗ್ಬಿಟ್ಟು ಫಸ್ಟ್ ಅದಕ್ಕಿಂತ ಮುಂಚೆ ರಶ್ಮಿ ಇಟ್ಕೊಂಡು ಅವಳನ್ನ ಮಲಗಿಸ್ಬಿಟ್ಟು ಹೋಗ್ಬಿಡಾಕ, ಆಮೇಲೆ ಅವಳು ಮಲ್ಕೊತಾಳೆ ಅಂತಂದರೆ ಅವಳು ಮಲ್ಕೊಂಡಿಲ್ವಂತೆ. ಹೋಗ್ತಾ ಹೋಗ್ತಾ ಹಾಗೇನೆ ಬ್ರಷಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಟೆ. ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಯೂಶಲಿ ನಾನು ರನ್ನಿಂಗ್ ಟ್ಯಾಪ್ ಕೆಳಗಡೆ ಸೋಪ್ ಬಳಸ್ಕೊಂಡು ನಾನು ಬ್ರಷಸ್ನ ಕ್ಲೀನ್ ಮಾಡೋದು. ಬ್ರಷಸ್ ಆಗಿರಲಿ, ಬ್ಲೆಂಡರ್ಸ್ ಆಗಿರಲಿ, ಎಲ್ಲನೂ ಕೂಡ ನಾನು ವಾಟ್ರಿಂದ ಕ್ಲೀನ್ ಮಾಡ್ಕೋತೀನಿ.
ಇವಳು ರಾಂಗ್ ಚೌಟ್ರಿ ಕರ್ಕೊಂಬಂದ್ಬಿಟ್ಟು ಮಾನ ಮರ್ಯಾದೆ ಕಳೆದ್ಬಿಟ್ಟು ಕರ್ಕೊಂಡು ಹೋಗ್ತಾವಳೆ.
ಏ ಏನು ಅದೇನು ಬೇಸಿಕ್ ಕಾಮನ್ ಸೆನ್ಸ್, ಆಟೋ ಅವ್ರು ಬಿಡ್ಬೇಕಾಗಿತ್ತು.
ನೋಡಿದ್ರ ಆಟೋ ಅವ್ರ ಮೇಲೆ ಇಕ್ತಾವಳೆ. ಹೆಂಗೆ ನನ್ನ ತಂಗಿ ಪಕ್ಕ ಚೌಟ್ರಿ ಅಂತ.
ಇದು ಶ್ರೀಹರಿಗೆ ಬಂದಿದ್ದೀರಾ ಅಕ್ಕ ಇಲ್ಲಿ ಬ್ಯಾಗ್? ಹಾ ಹಾ, ಅವ್ರ ಆಟೋದವ್ರು ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ.
ನೋಡ್ರಿ ಎಷ್ಟು ಇನ್ನೋಸೆಂಟ್.
ಹ್ಮ್, ಬರ್ತಾ ಇದ್ದೀವಿ.
ಇವಾಗ ಹೋಗ್ತಾ ಇದೀವಿ.
ಬರೀ ಇದೆ.
ನೋಡಿದ್ರ ಏನೆಲ್ಲ ಮಾಡ್ತಾಳೆ, ನಂಗೆ ಕಾಟ ಕೊಡ್ತಾಳೆ ನೋಡಿದ್ರಾ.
ಕರೆಕ್ಟಾಗಿ ಮೂತಿ ಮೇಲೆ ಬಿದ್ದೋಯ್ತು. ಬಾ, ಅದು ಒಂಥರ ಟ್ರ್ಯಾಜಿಡಿ, ನಾವು ಯಾರೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ ಥರ ಆಗೋಯ್ತು. ರಾತ್ರಿ ಬಳ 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 ಅಂತ ರಕ್ತ, ಆಮೇಲೆ ಒಂದು ಗಡ್ಡೆ ಥರ ಕ್ಲಾಟ್ ಆಗಿಬಿಟ್ಟಿದೆ ಇಲ್ಲಿ ರೆಡ್ಡಾಗಿ. ಆಮೇಲೆ ಅದನ್ನೆಲ್ಲ ಮತ್ತು ಹಂಗೆ ನಿಂತ್ಕೊಂಬಿಟ್ಟತ್ತು ಅಂದ್ಬಿಟ್ಟು ಅದನ್ನೆಲ್ಲ ಒಡೆದಾಕಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಐಸ್ ಕ್ಯೂಬ್ ತಂದ್ಕೊಟ್ಲು ದೀಪು, ಅದನ್ನೆಲ್ಲ ಇಟ್ಬಿಟ್ಟು ಆಮೇಲೆ ಮಲ್ಕೊಂಡ್ವಿ. ಬೇಗ ಆಲ್ಮೋಸ್ಟ್ ನಾವು ಟ್ವೆಲ್ ಓ ಕ್ಲಾಕ್ ಆಯಿತು ಮಲ್ಕೊಳ್ಳೋಕ್ಕೆ, ಜಸ್ಟ್ ತ್ರೀ ಅವರ್ಸ್ ಸ್ಲೀಪ್
ಇದೆಯಂತೆ ಅವ್ರ ಪಪ್ಪ ತಂದಿದ್ದಂತೆ. ಹೆಂಗೆ
ಇದು ಇದೊಂದು ಬೊಂಬೆ ಕಲರ್.
ಕಲರ್ ಬೊಂಬೆ ಆಯ್ತಾ?
ಇದು ಬುತ್ತು.
ಹ್ಞೂ, ಬೊಟ್ಟೈತಾ?
ಇದು ಬುತ್ತು ನಿಂಗೆ ಹಾಕೈತೀನಿ.
ಹ್ಞೂ. ನಾನು ಇವತ್ತು ಈ ವಿಡಿಯೋ ಮಾಡೋಕ್ಕೆ ಏನು ಕಾರಣ ಅಂತಂದರೆ, ರೀಸೆಂಟ್ ಟೈಮ್ಸಿಂದ ಅಂತ ಹೇಳೋಕ್ಕಾಗಲ್ಲ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಾಗ್ಲಿಂದನೂ ಕೂಡ ಆಲ್ಮೋಸ್ಟ್ ಒಂದು ಸ್ವಲ್ಪ ಫೇಮಸ್ ಥರ ಆದಾಗ್ಲಿಂದ ಆಲ್ಮೋಸ್ಟ್ ಒಂದು ಟ್ವೆಂಟಿ ಕೆ ಆ ಥರ ಸಬ್ಸ್ಕ್ರೈಬರ್ಸ್ ಬಂದಾಗಿಂದ ಯೂಟ್ಯೂಬರ್ಸ್ ಯೂಟ್ಯೂಬರ್ಸ್ಗೆ ತುಂಬ ಜನ ಫ್ರೆಂಡ್ಸ್ ಇರ್ತಾರೆ.
ಪೆನ್ನ.
ಅದನ್ನು ಯೂಶ್ವಲಿ ಎಲ್ಲ ವೀಡಿಯೋಸಲ್ಲಿ ನೋಡಿರ್ತೀರ ನೀವು. ಬಟ್ ಆದರೆ ನನ್ನ ಕೇಳೋದು ಒಂದೇ ಪ್ರಶ್ನೆ, ನಿಮಗೂ ಫ್ರೆಂಡ್ಸ್ ಇದ್ದಾರಾ ಯೂಟ್ಯೂಬಲ್ಲಿ?
Thank you. Thank you.
ನಿಮಗೆ ಫ್ರೆಂಡ್ಸ್,
Thank you. ಮುಂಚು ಬಾಯ್.
ನಿಮಗೂ ಯೂಟ್ಯೂಬಲ್ಲಿ ಯಾರಾದರೂ ಫ್ರೆಂಡ್ಸ್ ಇದ್ದಾರಾ?
ಮುಚ್ಚ ಬಾಯ.
You Chini please ಕಂದ.
Thank.
ನಿಮಗೂ ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲ ಇದ್ದಾರಾ? ಯಾಕೆ ನೀವು ಅವರು ಫಂಕ್ಷನ್ಸ್ಗೆಲ್ಲ ಕರೆಯೋದಿಲ್ವಾ ನಿಮ್ಮನ್ನ, ನೀವು ಯಾರನ್ನೂ ಕರೆಯೋದಿಲ್ಲ ಅಂತ ಹೇಳ್ಬಿಟ್ಟೆಲ್ಲ ಕೇಳ್ತಿರ್ತಾರೆ. ಆ್ಯಂಡ್ ರೀಸೆಂಟಾಗಿ ಅದೇ ಥರ ಒಂದು ಕ್ವೆಶನ್ ಬಂದಿತ್ತು. ನಾನು ಅವ್ರಿಗೆ ವೀಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ ಅಂತ ಕೆಲವೊಬ್ರಿಗೆ ಹೇಳಿದ್ದೆ, ಬಟ್ ಆದರೆ ನಾನು ಮಾಡಿರಲಿಲ್ಲ. ಇವ್ರದ್ದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಸ್ಕ್ರೀನ್ಶಾಟ್ ಮಾಡ್ಕೊಂಡಿದ್ದೆ. ಅವರು ಕಮೆಂಟನ್ನು ಒಂದ್ಸತಿ, I love your family so much ಅಕ್ಕ. ಮತ್ತು ಇನ್ನೊಂದು ಮಾತು, ಇದಕ್ಕೆ ನೀವು ರಿಪ್ಲೈ ಮಾಡಲೇಬೇಕು. ಏನು ಅಂದರೆ, ಯೂಟ್ಯೂಬರ್ಸಲ್ಲಿ ನಿಮಗೆ ಯಾರು ಫ್ರೆಂಡ್ಸ್ ಅಲ್ವಾ ಅಕ್ಕ? ಯಾರಾದರೂ ನಿಮ್ಮನ್ನು ಇನ್ವೈಟ್ ಮಾಡ್ತಾರಾ? ಮಾಡಿದ್ರೆ ಹೋಗಲ್ವಾ ನೀವು ಅಕ್ಕ? ಮಾಡ್ತಾರಾ ಅಥವಾ ಮಾಡಿದ್ರೆ ನೀವು ಹೋಗೋದೇ ಇಲ್ವಾನಾ ಅನ್ನೋ ಥರ ಕೇಳಿದ್ದಾರೆ. ನಾನು ಯಾರನ್ನ ಯೂಟ್ಯೂಬ್ ಯಾರೇ ಯೂಟ್ಯೂಬರ್ ಫಂಕ್ಷನ್ ವ್ಲಾಗ್ಸ್ ಹಾಕಿದ್ರೂ ಕೂಡ ನೋಡ್ತಾರಂತೆ ಅವರು. ನಾನು ಬಂದಿರ್ತೀನಿ ಅಂತಂದ್ಬಿಟ್ಟು ನೋಡ್ತಾರಂತೆ, ಬಟ್ ಆದರೆ ನಾನು ಇರೋದಿಲ್ವಂತೆ. ಅದಕ್ಕೋಸ್ಕರ ಅವ್ರಿಗೊಂದು ಕ್ಯೂರಿಯಾಸಿಟಿಗೋಸ್ಕರ ಅವರು ಕೇಳಿದ್ದಾರೆ. ಇದು ಆಲ್ ಓವರ್ ಏನು ಅವ್ರ ಉತ್ತರ ಕ್ವೆಶ್ಚನ್ ಅಂತಂದರೆ, ಯಾರೇ ಯೂಟ್ಯೂಬರ್ ಫಂಕ್ಷನ್ ಮಾಡಿದ್ರು ಕೂಡ ನಾನು ಹೋಗಲ್ವೇನೋ, ಅಥವಾ ಅವ್ರು ಕರೆದು ನಾನು ಹೋಗದೆ ಇರ್ತೀನೋ, ಅಥವಾ ನಂಗೆ ಯಾರೂ ಫ್ರೆಂಡ್ಸೇ ಇಲ್ಲ ಅನ್ನೋದು ಬೇಸಿಕಲಿ ಆಲ್ ಓವರ್ ಅವ್ರ ಕ್ವೆಶನನ್ನು ಅರ್ಥ. ಫ್ರೆಂಡ್ಸೇ ಇಲ್ಲ ಅನ್ನೋದಕ್ಕೆ ಫಸ್ಟ್ ಉತ್ತರ ಕೊಟ್ಬಿಡ್ತೀನಿ. ನಾನು ಯೂಶಲಿ ಯಾರೂ ಅಷ್ಟು ಜೆಲ್ ಮಾಡ್ಕೊಳ್ಳಲ್ಲ, ನಾನಾಗಿ ನಾನೇ ಮಾತಾಡ್ಸ್ಕೊಂಡು ಹೋಗೋದು. ಅಂದರೆ ನನಗೆ ಜಂಬ, ನಾನು ಮಾತಾಡಿಸ್ಬಾರ್ದು ಅಂತಲ್ಲ, ನನಗೆ ಅದೇನೋ ಫ್ರೆಂಡ್ಸ್ ಬೌಂಡ್ ಮೇಲೆ ಅಷ್ಟೊಂದು ಟ್ರಸ್ಟ್ ಅನ್ನೋದು ಇಲ್ಲ ನನಗೆ, ಓಕೆನಾ? ಅದು ಕೆಲವೊಂದು ಇನ್ಸಿಡೆಂಟ್ಸಿಂದ ಅದು ಹಂಗಾಗ್ಬಿಟ್ಟಿದೆ. ಬಟ್ ಆದರೆ ನಂಗೆ ಇವಾಗಲೂ ಕೂಡ ಸ್ವಲ್ಪ ಜನ ಫ್ರೆಂಡ್ಸ್ ಇದ್ದಾರೆ. ಅದು ನಾನು ಕಾಲೇಜ್ ಡೇಸ್ ಫ್ರೆಂಡ್ಸ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಫ್ಯೂ ಮೆಂಬರ್ಸ್, ವೆರಿ ಫ್ಯೂ ಅಂತ ಹೇಳ್ಬೋದು. ಅವರನ್ನು ನಾನು ಕಾಲೇಜ್ ಡೇಸಲ್ಲೆಲ್ಲ ಸಿಕ್ಕಾಪಟ್ಟೆ ಕ್ಲೋಸ್ ಆಗೇನೆ ಇದ್ವಿ ನಾವು. ಆಮೇಲೆ ಮದುವೆ ಅಂತ ಒಂದು ಹಂತಕ್ಕೆ ಬಂದಮೇಲೆ ಅದು ಸ್ವಲ್ಪ ಬ್ರೇಕ್ ಆಯಿತು ಅಷ್ಟೇನೆ. ಬಟ್ ಆದರೆ ಏನಾದರೂ ಫಂಕ್ಷನ್ಸ್ ಇದ್ದರೆ ಖಂಡಿತ ಅವ್ರನ್ನ ಇನ್ವೈಟ್ ಮಾಡ್ತೀನಿ, ನಾನು ಅವ್ರ ಮನೆಗೆ ಹೋಗ್ತೀನಿ ಬರ್ತೀನಿ, ಇಷ್ಟರಲ್ಲಿ ಇದ್ದೀವಿ ನಾವು ಅಷ್ಟೇ. ಅದೇನೋ ನನಗೆ ಫ್ರೆಂಡ್ಶಿಪ್ ಅನ್ನೋದು ಅಷ್ಟು ಚೆನ್ನಾಗಿ ಲೈಫ್ ಟೈಮ್ಗೆ ಜೆಲ್ಲಾಗೋ ಥರ ನಂಗೆ ಯಾವುದು ವರ್ಕ್ ಆಗಲಿಲ್ಲ. ಹಾಂ, ಬಟ್ ಆದರೆ ನಾರ್ಮಲ್ ಫ್ರೆಂಡ್ಸ್ ಇದ್ದಾರೆ, ಓಕೆನಾ? ಇಷ್ಟು ನನ್ನ ಪರ್ಸ್ನಲ್ ಲೈಫಲ್ಲಿ ನಡೀತಿರೋದು. ಯೂಟ್ಯೂಬ್ ಅಂತ ಬಂದಾಗ ನೋ, ನನಗೆ ಯಾರು ಯಾರೂ ಫ್ರೆಂಡ್ಸ್ ಇಲ್ಲ. ಇಬ್ಬರೇ ಇಬ್ಬರು ಮೂರು ಜನ ನನಗೆ ಗೊತ್ತಿದ್ದಾರೆ. ಬಟ್ ಆದರೆ ಯೂಟ್ಯೂಬಲ್ಲಿ ಫ್ರೆಂಡ್ಸ್ ಅಂತ ಅನ್ನೋದಕ್ಕಿಂತ ಇನ್ಸ್ಟಾಗ್ರಾಮಿಂದ ನಂಗೆ ಅವ್ರ ಫ್ರೆಂಡ್ ಆಗಿದ್ದು. ಒಬ್ಬರು ಶೈಲು ಸುನಿಲ್ ಅವ್ರ ಫ್ರೆಂಡ್ ಆಗಿದ್ದು, ಮತ್ತು ಇನ್ನೊಬ್ಬರು ರೂಪಾ ಎನ್ ಗೌಡ. ಇವರು ಇನ್ಸ್ಟಾಗ್ರಾಮಿಂದ ಫ್ರೆಂಡ್ ಆಗಿ ಮತ್ತು ಯೂಟ್ಯೂಬ್ ವ್ಲಾಗ್ ಅದು ಇದು ಆ ಥರ ನನಗೆ ಫ್ರೆಂಡ್ ಆದರು ಅಷ್ಟೇನೆ. ಅವ್ರ ಜೊತೆನೂ ನಾನು ಜಾಸ್ತಿ ಎಲ್ಲ ಕ್ಲೋಸಾಗೆಲ್ಲ ನಾನು ಯಾರ ಜೊತೆನೂ ಇರೋದಿಲ್ಲ. ಅದು ಪರ್ಸ್ನಲಿ ನನಗೆ ಅದೇನೋ ನಂಗೆ ಸೆಟ್ ಆಗಲ್ಲ, ಹಾಗಾಗಿ ನಾನು ಏನೋ ಅಷ್ಟೆಲ್ಲ ಜೆಲ್ಲಾಗಲ್ಲ. ಸುಮ್ಮನೆ ಏನಾದರೂ ಬರ್ಡೇ ವಿಶಸ್ ಇದ್ದರೆ ವಿಶ್ ಮಾಡ್ತೀನಿ ಆ್ಯಂಡ್ ಹ್ಯಾಪಿಯಾಗಿ ಮಾತಾಡ್ಸಿದ್ರೆ ಖುಷಿಯಾಗಿ ಮಾತಾಡಿಸ್ತೀನಿ, ಇಷ್ಟರಲ್ಲಿರ್ತೀನಿ ನಾನು.
ಅದೇನೋ ನಂಗೆ ಅಷ್ಟು ಚೆನ್ನಾಗಿ ವರ್ಕೌಟ್ ಆಗಲ್ಲ. ಇವರಿಬ್ಬರು ನನಗೆ ಯೂಶಲಿ ಟಚಲ್ಲಿರೋದು ಅಂತಂದರೆ ವಾಟ್ಸಪ್ ತನಕ ಕ್ಲೋಸ್ ಆಗಿರೋದು ಅಂದರೆ ಇವರಿಬ್ಬರು ಅಂತ ಹೇಳ್ಬೋದು. ನನಗೇನು ಆ ಥರ ಎಲ್ಲ ಫ್ರೆಂಡ್ಸ್ ಎಲ್ಲ ಯೂಟ್ಯೂಬಲ್ಲೆಲ್ಲ ಇಲ್ಲ. ನಾನು ಯಾರನ್ನೂ ಫ್ರೆಂಡ್ ಮಾಡ್ಕೊಳ್ಳೋಕ್ಕೂ ಹೋಗೋದಿಲ್ಲ. ಅವ್ರು ಮಾತಾಡ್ಸಿದ್ರೆ ನಾನು ದೂರ ತಳ್ಳಲ್ಲ, ಮಾತಾಡಿಸ್ಬೇ ಮಾತಾಡಿಸಿದ್ರೆ ಖಂಡಿತ ನಾನು ಮಾತಾಡಿಸ್ತೀನಿ ಅಷ್ಟೇನೆ. ಮತ್ತು ಪರ್ಸ್ನಲ್ ಥಿಂಗ್ಸ್ ಎಲ್ಲ ಯಾಕೆ ಶೇರ್ ಮಾಡ್ಕೊಂಡು ಮತ್ತು ಫೈಟ್ ಆಗೋದು ಅದೆಲ್ಲ ಸುಮ್ಮನೆ ಕಾಂಪ್ಲಿಕೇಶನ್ಸ್ ತಲೆಗೆ ಅಂತಂದ್ಬಿಟ್ಟು ನಾನು ಸುಮ್ಮನೆ ತಲೆಗೆ ಹಾಕ್ಕೊಳಕ್ಕೆ ಹೋಗಲ್ಲ. ನನ್ನ ಗಂಡ, ಮಗು, ನಮ್ಮ ಮನೆ, ನನ್ನ ಕೆಲಸ ಇಷ್ಟನ್ನು ಮ್ಯಾನೇಜ್ ಮಾಡಿಬಿಟ್ಟು ಇಷ್ಟನ್ನೆಲ್ಲ ನಾನು ತಲೆ ಕೆಡ್ಸ್ಕೊಂಡು ಚೆನ್ನಾಗಿ ನಾನು ಇದನ್ನು ಕಂಪ್ಲೀಟಾಗಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇದ್ರೊಳಗಡೆ ನಂಗೆ ಸ್ಪೆಂಡ್ ಮಾಡಿದ್ರೆ ನಾನು ಒಂದು ರೀಚಿಗೆ ಬೆಳೆಯೋ ರೀತಿನಾದರೂ ಆಗ್ತೀನಿ. ಸುಮ್ಮನೆ ನನಗೆ ತಲೆ ಕೆಡಿಸ್ಕೊಳ್ಳೋಕ್ಕೆ ಅವಶ್ಯಕತೆ ಇಲ್ಲ. ಇರೋ ಅಷ್ಟು ರಿಲೇಷನ್ಶಿಪ್ನ ನಾನು ಚೆನ್ನಾಗಿ ಕಾಪಾಡ್ಕೋಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಇಷ್ಟು ನನ್ನ ಉತ್ತರ. ನಿಮಗೆ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ಯಾರೆಲ್ಲ ಈ ಕ್ವಶನ್ನ ಕೇಳಬೇಕು ಅಂತಿದ್ರು ಅವ್ರಿಗೂ ಉತ್ತರ ಸಿಕ್ಕಿರತ್ತೆ ಅನ್ಕೋತೀನಿ. ಆ್ಯಂಡ್ ಆಲ್ಸೋ ಅವರು ಹೆಸರನ್ನ ನಾನು ರಿವೀಲ್ ಮಾಡೋಕ್ಕೆ ಇಷ್ಟಪಡಲ್ಲ, that's okay. ಪ್ರೈವಸಿಗೋಸ್ಕರ ನಾನು ಅವ್ರ ಹೆಸರನ್ನ ರಿವೀಲ್ ಮಾಡಲ್ಲ. ಬಟ್ ಆದರೆ ಅವ್ರಿಗೂ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. ನನ್ನ ಮಗಳ ಹತ್ರ ಏನು ಅರ್ಥ ಆಗಿದೆಯೋ ಏನಿಲ್ವೋ ನನಗೆ ಗೊತ್ತಿಲ್ಲ. ಆದಷ್ಟು ಎಡಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕಾಟ ಕೊಡ್ತಾಳೆ ಸೀರಿಯಸ್ಲಿ, ನಾನು ಸಾಕಾಗ್ಬಿಡೋದೆ, ಅಷ್ಟು ಕಾಟ ಕೊಟ್ಬಿಡ್ತಾಳೆ. ಕೆಲವೊಂದ್ಸತಿ ನಂಗೆ ಏನು ಬೇಡ, ಆರಾಮಾಗಿ ಮಲ್ಕೊಬಿಡೋಣ ಅಂತ ಅನ್ಸುತ್ತೆ. ನೋಡಿ ಇಲ್ಲಿ ಏನು ಮಾಡ್ತಿದ್ದಾಳೆ, ಏನು ಮಾಡ್ತಾ ಇರೋದು ನೀನು? ಹ್ಞೂ ಹ್ಞೂ ಅವಳು ಮೈಗೆ ಹುಷಾರಿಲ್ಲದ ಬೇರೆ ಆಗ್ಬಿಟ್ಟಿದೆ.
ಅಮ್ಮ, ನಂಗೆ ಕಟ್ಟಿ ಬಿಟ್ಟು ಹೋಗ್ಬಿಡ್ತೀವಿ. Thanks ಮಾಮ.
You welcome. Okay, ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.